Hello everyone, welcome back to Sahasa Simha channel.
ಈಗ ಕಾಮರ್ಸ್, ಈಗ ಸ್ವಾದ ಫೌಂಡೇಶನ್ ಸೆಲೆಕ್ಟ್ ಆಗಿ ಕಾಮರ್ಸ್ ಓದ್ತಕ್ಕಂಥ ಸ್ಟೂಡೆಂಟ್ಸ್ ನಿಮ್ಗೆ ಪಿ ಯು ಸಿ ಆದ ನಂತರ ನೀವೇನೇನೆಲ್ಲ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೋಬಹುದು ಅಂದ್ರೆ, ಮೊದಲನೇದು B Com, Bachelor of Commerce, B B A, Bachelor of Business Administration, B B M, Bachelor of Business Management, B C A, Bachelor Computer Applications ಮತ್ತೆ B C A Data Science. ಅಂದ್ರೆ ಇವಿಷ್ಟು ಕೋರ್ಸ್ ನ ನೀವು ಆಯ್ಕೆ ಮಾಡ್ಕೋಬಹುದು. ತುಮಕೂರಲ್ಲಿ ನಾವು ಬಿ ಕಾಮ್ ಆದ್ರೆ ನಿಮ್ಗೆ ನಾವು ಮೂರ್ ಕಾಲೇಜ್ನ ರೆಫರ್ ಮಾಡ್ತೀವಿ: ಸಿದ್ಧಗಂಗಾ ವುಮೆನ್ಸ್ ಕಾಲೇಜ್, ಸಿದ್ಧಗಂಗಾ ಕೋಯೆಡ್ ಡಿಗ್ರಿ ಕಾಲೇಜ್ ಮತ್ತೆ ಅನನ್ಯ ಕಾಲೇಜ್. ಇವು ಮೂರ್ ಕಾಲೇಜಲ್ಲಿ ನೀವು ಬಿ ಕಾಮ್ ನ ಓದ್ಬೋದು. ಬಿ ಬಿ ಎ ಮತ್ತೆ B B M, B C A ಇವು ಮೂರು ಕೋರ್ಸ್ ನ ನಾವು B B A, B B M ಆದ್ರೆ ಸಿದ್ಧಗಂಗಾ ವುಮೆನ್ಸ್ ಮತ್ತೆ ಸಿದ್ಧಗಂಗಾ ಕೋಯೆಡ್ ಡಿಗ್ರಿ ಕಾಲೇಜಲ್ಲಿ ನಾವು ರೆಫರ್ ನ ಮಾಡ್ತೀವಿ. ಬಿ ಸಿ ಎ ಆದ್ರೆ ನಿಮ್ಗೆ ನಾಲ್ಕು ಕಾಲೇಜ್ ಆಪ್ಷನ್ ಇರುತ್ತೆ: ಸಿದ್ಧಗಂಗಾ ವುಮೆನ್ಸ್, ಸಿದ್ಧಗಂಗಾ ಕೋಯೆಡ್ ಡಿಗ್ರಿ ಕಾಲೇಜ್ ಮತ್ತೆ ಅನನ್ಯ ಕಾಲೇಜ್ ಮತ್ತೆ ತುಮಕೂರು ಯೂನಿವರ್ಸಿಟಿ. ಈ ನಾಲ್ಕು ಕಾಲೇಜಲ್ಲಿ ನೀವು ಓದ್ಬೋದು. B C A Data Science, B C A Data Science ಸಹ ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಇರ್ತಾ ಬಂದಿರತಕ್ಕಂಥ ಸ್ಟೂಡೆಂಟ್ಸ್ ಗಳಿಗೆ ಸೀಟ್ ನ ಕೊಡ್ತಾರೆ. B C A Data Science Tumakuru University ಕಾಲೇಜಲ್ಲಿ ಮಾತ್ರ ಇದೆ. ಅಲ್ಲಿ ನೀವು ಅಪ್ಲಿಕೇಶನ್ಸ್ ಹಾಕಿ ತಗೋಬೇಕಾಗುತ್ತೆ. ಇವೆಲ್ಲ ಡಿಗ್ರಿಗಳು ನಿಮ್ಗೆ ಮೂರು ವರ್ಷ ಇರುತ್ತೆ, ತ್ರೀ ಇಯರ್ಸ್ ಮತ್ತೆ ಸಿಕ್ಸ್ ಸೆಮಿಸ್ಟರ್ಸ್, ಅಂದ್ರೆ ಆರ್ ಸೆಮಿಸ್ಟರ್ಗಳು ಇರುತ್ತೆ. ಇಷ್ಟು ಕೋರ್ಸಸ್ ನ ನೀವು ಪಿ ಯು ಸಿ ಆದ ನಂತರ ಕಾಮರ್ಸ್ ಸ್ಟೂಡೆಂಟ್ಸ್ ತಗೋಬಹುದು. ಓಕೆ, ನೋಡಿ ಸ್ಟೂಡೆಂಟ್, ಕಾಮರ್ಸ್ ಸ್ಟೂಡೆಂಟ್ಸ್ಗೆ ಮತ್ತೆ ಆಪರ್ಚುನಿಟಿಗಳ ಬಗ್ಗೆ ಹೇಳ್ತೀನಿ. ನೀವು ಸ್ವಾದ ಫೌಂಡೇಶನ್ ಅಲ್ಲಿ ಇರೋದ್ರಿಂದ ನೀವು ಬಿ ಕಾಮ್ ಜೊತೆಗೆ ಸಿ ಎ ಮಾಡ್ತೀನಿ ಅಂತಂದ್ರೆ, ಸಿ ಎ ಅಂತಂದ್ರೆ ಚಾರ್ಟೆಡ್ ಅಕೌಂಟ್ ಅಂತೇಳಿ ಕರೀತಾರೆ. ಇಡೀ ಇಂಡಿಯಾದಲ್ಲಿ ಟಫೆಸ್ಟ್ ತ್ರೀ ಎಕ್ಸಾಮ್ ಇದು. I A S, I P S ಬಿಟ್ರೆ ಇದೇ ಸಿ ಎ ಟಫೆಸ್ಟ್ ಎಕ್ಸಾಮು. ನೀವು ಯಾರು ಸಿ ಎ ನ ತಗೋಬೇಕು ಅಂತೀರಾ, ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಜಾಸ್ತಿ ಗ್ರೌಂಡ್ ವರ್ಕ್ ನ ಮಾಡ್ಬೇಕಾಗುತ್ತೆ. ಗ್ರೌಂಡ್ ವರ್ಕ್ ಅಂದ್ರೆ ಮೊದಲನೇದಾಗಿ ನೀವು ಸಿ ಎ ಹೋಗ್ಬೇಕಾದ್ರೆ ಫ್ಲೂಯೆಂಟ್ ಇಂಗ್ಲಿಷ್ ಕಮ್ಯುನಿಕೇಶನ್ಸ್ ನ ನೀವು ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ಫ್ಲೂಯೆಂಟ್ ಇಂಗ್ಲಿಷ್ ಕಮ್ಯುನಿಕೇಶನ್ ಇದ್ರೆ ನಿಮ್ಗೆ ಓದೋದಕ್ಕೆ ಈಸಿ ಆಗುತ್ತೆ. ಚಾರ್ಟೆಡ್ ಅಕೌಂಟ್ ಅಲ್ಲಿ ನಿಮ್ಗೆ ಈ ಮೂರು ವಿಭಾಗಗಳು ಬರ್ತವೆ. ಒಂದನೇದು ಫೌಂಡೇಶನ್ ಕೋರ್ಸ್ ಅಂತ ಹೇಳಿ. ಫೌಂಡೇಶನ್ ನೀವು ರಿಜಿಸ್ಟರ್ ಆದ್ಮೇಲೆ ಫೌಂಡೇಶನ್ ನ ಬರಿಬೇಕು. ಫೌಂಡೇಶನ್ ಪಾಸ್ ಆದ್ಮೇಲೆ ಗ್ರೂಪ್ ಒನ್ ಅಂತ ಇರುತ್ತೆ. ಗ್ರೂಪ್ ಒನ್ ಪಾಸ್ ಆದ್ರೆ ಗ್ರೂಪ್ ಟೂ ಅಂತ ಇರುತ್ತೆ. ನೋಡಿ, ಚಾರ್ಟೆಡ್ ಅಕೌಂಟ್ ಅಲ್ಲಿ ನಿಮ್ಗೆ ಏನು ಒಂದು ಚಾಲೆಂಜ್ ಇರುತ್ತೆ ಅಂದ್ರೆ, ಎಕ್ಸಾಂಪಲ್ ನೀವು ಫೌಂಡೇಶನ್ ನ ಪಾಸ್ ಆಗ್ತೀರಾ, ಗ್ರೂಪ್ ಒನ್ ಬಂದ್ರಿ ಅನ್ಕೊಳ್ಳಿ. ಗ್ರೂಪ್ ಒನ್ ಅಲ್ಲಿ ನೀವು ಎಕ್ಸಾಂಪಲ್ ಒಂದು ಐದ್ ಸಬ್ಜೆಕ್ಟ್ ನ ಬರ್ದ್ರಿ. ಐದ್ ಸಬ್ಜೆಕ್ಟ್ ಅಲ್ಲಿ ನಾಲ್ಕ್ ಪಾಸ್ ಆಗಿ ಒಂದ್ ಸಬ್ಜೆಕ್ಟ್ ಬ್ಯಾಕ್ಲಾಗ್ ಉಳಿತು ಅಂತಂದ್ರೆ ಮತ್ತೆ ನೀವು ನಾ ಆ ಐದು ಸಬ್ಜೆಕ್ಟ್ ನ ಹೊಸದಾಗಿ ಬರೀಬೇಕಾಗುತ್ತೆ. ಇದ್ರ ವಿಶೇಷ ಅದೇ ರೀತಿ ಇರೋದ್ರಿಂದ ನೀವು ಯಾವ ಸಬ್ಜೆಕ್ಟ್ ಗ್ರೂಪ್ ಒನ್ ಅಲ್ಲಿ ನೀವು ಐದಕ್ಕೆ ಐದು ಸಬ್ಜೆಕ್ಟ್, ಎಕ್ಸಾಂಪಲ್ ಐದಕ್ಕೆ ಐದು ಸಬ್ಜೆಕ್ಟ್ ಇದ್ರೆ ಐದಕ್ಕೆ ಐದು ನೀವು ಅಟ್ ಎ ಟೈಮ್ ಪಾಸ್ ಆಗ್ಬೇಕು. ಇಲ್ಲ ಒಂದ್ ಸಬ್ಜೆಕ್ಟ್ ಫೇಲ್ ಆಯ್ತಂದ್ರೆ ಮತ್ತೆ ನೀವು ಗ್ರೂಪ್ ಒನ್ ನ ಓದ್ಬೇಕಾಗುತ್ತೆ. ಗ್ರೂಪ್ ಟೂ, ಈ ಗ್ರೂಪ್ ಒನ್ ಅಲ್ಲಿ ಯಾರು ಪಾಸ್ ಆಗ್ತಾರೆ ಅವರು ಗ್ರೂಪ್ ಟೂ ಗೆ ಬರ್ತಾರೆ. ಯಾಕೆ ಅಂತಂದ್ರೆ ನೀವು ಯಾರು ಚಾರ್ಟೆಡ್ ಅಕೌಂಟ್ ನ ಓದ್ತೀರಾ, ನಾವು ಫೀಸಸ್ ನ ಕಟ್ತೀವಿ. ಆದ್ರೆ ನೀವು ಪ್ರತಿಯೊಂದು ಸ್ಟೆಪ್ನು ಸಹ ಫಸ್ಟ್ ಅಟೆಂಪ್ಟ್ ಅಲ್ಲೇ ನೀವು ಪಾಸ್ ಮಾಡ್ಕೊಂತ ಹೋಗ್ಬೇಕಾಗಿರುತ್ತೆ. ಅದ್ರ ಜೊತೆಗೆ ನೀವು ಬಿ ಕಾಮ್ ನು ಸಹ ಓದ್ಬೇಕು. B com with C A ಅಂದ್ರೆ ನೀವು ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಮಾಡ್ಬೇಕಾಗುತ್ತೆ, ಹಾರ್ಡ್ ವರ್ಕ್ ಮಾಡ್ಬೇಕಾಗುತ್ತೆ, ಬಹಳ ಬುಕ್ಸ್ ನ ರೆಫರ್ ಮಾಡಿ ಡೈಲಿ ಒಂದು ಸೆವೆನ್ ಟು ಏಟ್ ಅವರ್ಸ್ ನೀವು ಓದ್ಬೇಕಾಗುತ್ತೆ. ಇವು ಮೂರನ್ನ ನೀವು ಪಾಸ್ ಮಾಡಿದ್ಮೇಲೆ ನಿಮ್ಗೆ ಒಂದು ಆರ್ಟಿಕಲ್ಶಿಪ್ ಅಂತ ಇರುತ್ತೆ. ಆರ್ಟಿಕಲ್ಶಿಪ್ ಅಂದ್ರೆ ನೀವು ಈ ಮೂರು ಎಕ್ಸಾಮ್ ಪಾಸ್ ಆದ್ಮೇಲೆ ಒಬ್ಬ ಚಾರ್ಟೆಡ್ ಅಕೌಂಟ್ ಕೆಳಗಡೆ ಅಸಿಸ್ಟೆಂಟ್ ಆಗಿ ನೀವು ಎರಡು ವರ್ಷ ಕೆಲಸ ಮಾಡ್ಬೇಕು. ಎರಡು ವರ್ಷ ಕೆಲಸ ಮಾಡಿದ ನಂತರ ನೀವು C A chartered account main exam ನ ಪಾಸ್ ಮಾಡ್ಬೇಕು. ಪಾಸ್ ಆದ್ಮೇಲೆ ನೀವು ಚಾರ್ಟೆಡ್ ಅಕೌಂಟ್ ಆಗಿ ನೀವು ಒಂದು ಹೊಸ ಕಂಪ್ನಿ ಓಪನ್ ಮಾಡ್ಬೋದು, ಇಲ್ಲ ಆಲ್ರೆಡಿ ಇರ್ತಕ್ಕಂಥ ಕಂಪ್ನಿಗಳಲ್ಲಿ ನೀವು ಚಾರ್ಟೆಡ್ ಅಕೌಂಟ್ ಆಗಿ ನೀವು ವರ್ಕ್ ನ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಯಾರು ಸಿ ಎ ಮಾಡ್ಬೇಕು ಅಂತಿದ್ದೀರಾ ಅವರು ಚೆನ್ನಾಗಿ ಓದಿ. ಯೂಟ್ಯೂಬ್ ಅಲ್ಲೂ ಸಹ ಸಾಕಷ್ಟು ವಿಡಿಯೋಗಳು ನಿಮಗೆ ಸಿಗ್ತವೆ ಕೋರ್ಸಸ್ ಗಳಿಗೆ ಸಂಬಂಧಪಟ್ಟಂಗೆ. ಅವನ್ನ ನೋಡಿ ನೀವು ಈಗಲಿಂದನೇ ಗ್ರೌಂಡ್ ವರ್ಕ್ ನ ಮಾಡಿ. Swadha Foundation ನಿಮ್ಗೆ ಸಪೋರ್ಟ್ ನ ಮಾಡುತ್ತೆ.